Achyuth sir, Sudharani ma'am ಇದ್ದಾರೆ. ನಮ್ಮ ಸಿನಿಮಾದಲ್ಲಿ ತಂದೆ ತಾಯಿ, ಬಟ್ ಇವತ್ತು ನನ್ನ ಸೆಟ್ಟಲ್ಲೂ ತಂದೆ ತಾಯಿ ಥರನೇ ನನಗೂ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ. ಲೈಕ್ ಪ್ರತಿಯೊಂದ್ಸತಿ ಆ್ಯಕ್ಟ್ ಮಾಡೋದು ನನಗೆ ಫಸ್ಟ್ ಭಯ ಆಗ್ತಿತ್ತು, ಅಯ್ಯೋ ದೊಡ್ಡ ದೊಡ್ಡ ಆರ್ಟಿಸ್ಟು ಹೆಂಗಪ್ಪ ಅವ್ರ ಮುಂದೆ ಆ್ಯಕ್ಟ್ ಮಾಡಲಿ ಅಂತ. ಬಟ್ ನನಗೆ ಎಷ್ಟು ಹೇಳ್ಕೊಟ್ರು ಅಂದ್ರೆ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ನನ್ಗೆ ಇನ್ನೂ ಈಸಿ ಅನಿಸ್ತು. ಹೊಸಬ್ರ ಜೊತೆ ಆ್ಯಕ್ಟ್ ಮಾಡೋದ್ಕಿಂತ ಸರ್ ಜೊತೆ ಮ್ಯಾಮ್ ಜೊತೆ ಆ್ಯಕ್ಟ್ ಮಾಡೋದು ತುಂಬ ಈಸಿ ಅನಿಸ್ತು. ಪ್ರತಿಯೊಂದು ರಿಯಾಕ್ಷನ್ಸ್ ಯಾವ ಟೈಮಿಂಗ್ ಕೊಡಬೇಕು, ಹೇಗೆ ಕ್ಯೂ ತೊಗೊಬೇಕು, ಲೈಕ್ ಅವ್ರು ಸಖತ್ತಾಗಿ ಹೇಳ್ಕೊಟ್ರು ನನಗೆ. ಆ್ಯಂಡ್ ಮ್ಯಾಮ್ ಏನಂದ್ರೆ ನನಗೆ ಬ್ರೇಕ್ ಟೈಮಲ್ಲಿ ಕಾಫಿ ಪಾರ್ಟ್ನರು. ಸೊ ಯಾವಾಗಲೂ ಬಂದು ಕೇಳ್ತಾ ಇದ್ದೆ, ಮ್ಯಾಮ್ ಕಾಫಿ ಕುಡಿತೀರಾ? ನನಗಂತೂ ಕಾಫಿ ಅಂದ್ರೆ ಸಖತ್ ಇಷ್ಟ. ಸೊ ಫಸ್ಟ್ ಕೇಳ್ತಾ ಇದ್ದೆ ಮ್ಯಾಮ್ನ, ಮ್ಯಾಮ್ ಒಂದು ಕಾಫಿ ಕುಡಿತೀರಾ ಅಂತ. ಆ್ಯಂಡ್ ಮ್ಯಾಮ್ದಂತೂ ನಾನು ಫಸ್ಟ್ ಆನಂದ್ ಸಿನಿಮಾಯಿಂದನೇ ದೊಡ್ಡ ಫ್ಯಾನ್ ಮ್ಯಾಮ್ ನಾನು. ಅಲ್ಲ ಇವಾಗ ಅಲ್ಲ ಚಿಕ್ಕ ಹುಡುಗಿ ಅಂದ್ರೆ ಇವಾಗ ನಾನು ಮ್ಯಾಮ್ ಅನ್ನ ನೋಡಿದ ತಕ್ಷಣ ಹೇಳ್ದೆ, ಯಾರು ನೋಡಿದ್ರೆ ತಾಯಿ ಅಂತ ಹೇಳ್ತಾರ ನೋಡಿ, ಈಗ್ಲೂ ಹೀರೋಯಿನ್ ಕ್ಯಾರೆಕ್ಟರ್ ಮಾಡೋ ತರನೇ ಇದ್ದಾರೆ ನಾನು. ಬಟ್ ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟು ವರ್ಷ ಅಷ್ಟು ಚೆನ್ನಾಗಿ ಮಾಡಿ ಅಂಡ್ ಇವತ್ತು ನನಗೆ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ. So thank you Achyuth sir, thank you Sudharani ma'am.